ಮಿಣುಗು ದೀಪಗಳ ನಡುವೆ ಝರತಾರಿ ಸೀರೆಯುಟ್ಟ ನಾರಿ ನೆರಿಗೆ ಸರಿಸುವುದ ಕಂಡು ಹಬ್ಬವಾಯಿತು ರಸಿಕ ಹೃದಯಕ್ಕೆ. ದೇವಾಲಯದ ಕೊಳದಲ್ಲಿ ಸಾಲುದೀಪ. ನೋಟ ಸವಿಯುತ ನಕ್ಕ ಕನ್ಯೆಯ ಕೆನ್ನೆಗುಳಿ ಕೆಡ್ಡವಾಯ್ತು ಗಂಡು ಪ್ರಾಣಿಗೆ. ಗುಡಿಗಂಟೆ ಬಾರಿಸುವ ಭರದಲ್ಲಿ ತಾಗಿತು ಕೈ. ಸರಿದು ತುಸು ನಕ್ಕಳು, ಮಂಕು ಕವಿಯಿತು ಮುಂದೇನು ತೋಚದೆ. ಅರ್ಚಕರು ಕೊಟ್ಟ ತೀರ್ಥ ನನ್ನ ಹಸ್ತದಲ್ಲಿ ಹಬೆಯಾದಾಗಲೇ ಅನಿಸಿದ್ದು ದರಬಂದಿಗೆ. ದೇವರಿಗೆ ನಮಿಸಿ ದೇವಿ ಹಿಂಬಾಲಿಸಿದೆ. ತುಸು ಹತ್ತಿರದಲ್ಲಿ ತಡವರಿಸಿ ಕೇಳಿದೆ, ಹೊಸಬಳಾ ಊರಿಗೆ? ಮತ್ತೆ ಮಂದಹಾಸ. ಮುಂಗುರುಳ ನೇವರಿಸಿ ಬಳಿ ಬಂದು ನನಗಷ್ಟೇ ಪಿಸುಗುಟ್ಟಿದಳು, ಹೊಸಬಳು ಊರಿಗಷ್ಟೆ. ಹೊರಟಾಗ ಕರವಸ್ತ್ರ ಬಿದ್ದುದು ಕಂಡು ಅಯ್ಯೋ ಬಿತ್ತು ಅಂದೆ. ಸಿಹಿ ಕೋಪದಲ್ಲಿ ತಿರುಗಿ ತಿವಿದಳು ಬೀಳಿಸಿದ್ದು. ಮತ್ತೆ ಮುಂದುವರಿಸಿದಳು ನೋಟ ಬೆರೆಸಿ, ಬೇಡವೇ ಹುಸಿ ಕಾರಣ ಮರುಭೇಟಿಗೆ?